NEET twenty twenty ಫೈವಲ್ಲಿ ನಿಮಗೆ ಕಡಿಮೆ MARKS ಇದ್ದರೆ ಯಾವ ಕಾಲೇಜ್ ಸಿಗ್ಬೋದು ಅಂತ ನೀವು ಡೌಟ್ಸಲ್ಲಿರ್ಬೋದು, ಓಕೆನಾ? ಸೊ ನಾನು ಈ ವಿಡಿಯೋದಲ್ಲಿ ಮಂಗಳೂರಲ್ಲಿ ಇರ್ತಕ್ಕಂಥ ಮೆಡಿಕಲ್ ಕಾಲೇಜಸ್ನ ನೋಡೋಣ, ಓಕೆನಾ? ನೋಡಿ, ಮಂಗಳೂರಲ್ಲಿ ನಿಮಗೆ ಹಲವಾರು ಮೆಡಿಕಲ್ ಕಾಲೇಜಸ್ ಇದೆ ಆ್ಯಂಡ್ ಅಲ್ಲಿ ನಿಮಗೆ ಒಳ್ಳೆ ಎಕ್ಸ್ಪೋಜರ್ ಸಿಗುತ್ತೆ, ಓಕೆನಾ? ಸೊ ನೋಡ್ಕೊಳ್ಳಿ, ಈ ಕಟ್ ಆಫ್ ಬಗ್ಗೆ ನಾನು ಹೇಳೋಕ್ಕಿಂತ ಮುಂಚೆ ಒಂದು ವಿಷಯನ ನಿಮ್ಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಕಟ್ ಆಫ್ ಏನೇ ಇದ್ದರೂ ಜಸ್ಟ್ ಪ್ರೆಡಿಕ್ಷನ್, ಓಕೆನಾ? ಲಾಸ್ಟ್ ಇಯರ್ ಇದು ಯಾವ ಕಟ್ ಆಫ್ ಅಂದರೆ ನಿಮಗೆ ರೌಂಡ್ ಟೂ ಇದೆಯಲ್ಲ ನೋಡಿ, ಫಸ್ಟ್ ಮಾಕ್ ಅಲಾಟ್ಮೆಂಟ್ ಆಗುತ್ತೆ, ಫಸ್ಟ್ ರೌಂಡ್ ಆಗುತ್ತೆ, ಸೆಕೆಂಡ್ ರೌಂಡ್ ಆಗುತ್ತೆ. ಸೊ ನಾನಿಲ್ಲಿ ಸೆಕೆಂಡ್ ರೌಂಡಲ್ಲಿ ನಿಮಗೆ ಯಾವ ರ್ಯಾಂಕ್ವರೆಗೂ ನಿಮಗೆ ಯಾವ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ ಅನ್ನೋದನ್ನು ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ಇನ್ಫಾರ್ಮೇಷನ್ನ ನೀವು ಯೂಸ್ ಮಾಡ್ಕೊಂಡು ಏನು ಮಾಡಬೇಕು, ನೀವು ಆಪ್ಷನ್ ಎಂಟ್ರಿಯಲ್ಲಿ ಎಂಟರ್ ಮಾಡಬೇಕಾದ್ರೆ ಈ ಕಾಲೇಜಸ್ನ ನೀವು ಆ್ಯಡ್ ಮಾಡಿಕೊಂಡ್ರೆ ನಿಮಗೆ ಸಿಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ, ಓಕೆನಾ? ಸೊ ನೋಡ್ಕೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ ಅಂತ ನಾನು ಇಲ್ಲಿ ಹೇಳ್ತಾ ಇಲ್ಲ, ಓಕೆ? ಜಸ್ಟ್ ಫಾರ್ ನಿಮ್ಮ ಇನ್ಫಾರ್ಮೇಷನ್ಗೋಸ್ಕರ this video. ನೋಡಿ, ಕಸ್ತೂರ್ಬಾ ಮೆಡಿಕಲ್ ಕಾಲೇಜ್ ಇಲ್ಲಿ ಒನ್ ಜಿ ಕ್ಯಾಟಗರಿಗೆ ತರ್ಟಿ ಫೈವ್ ತೌಸಂಡ್ವರೆಗೂ ಸೀಟ್ ಸಿಕ್ಕಿದೆ. ಒನ್ ಕೆ ಕ್ಯಾಟಗರಿಗೆ one lakh five thousand five twelve, two A ಜಿಗೆ forty six thousand seven one four, two A ಕೆಗೆ eighty six thousand seven thirty five, two A ಆರ್ಗೆ sixty thousand three twenty one, three A ಜಿಗೆ thirteen thousand one twenty three, two three B ಜಿಗೆ nineteen thousand two forty nine, three B ಆರ್ಗೆ twenty eight thousand five nought one. General ಮೆರಿಟ್ಗೆ ನೋಡಿ nine thousand four twenty one, general merit Kannada medium seven thousand seventy one thousand, rural ಇದ್ದರೆ ಏಯ್ಟೀನ್ ತೌಸಂಡ್, ಎಸ್ ಸಿ ಜಿಗೆ one lakh fifty four thousand, S C ಆರ್ಗೆ one lakh eighty four thousand, S T ಜನರಲ್ಗೆ one lakh twenty seven thousand. ಈಗ ಯೆನೆಪೋಯ ಮೆಡಿಕಲ್ ಕಾಲೇಜ್, ಇದು ಮಂಗಳೂರಲ್ಲೇ ಇದೆ. ನೋಡಿ, ಒನ್ ಜಿಗೆ sixty four thousand, two A ಜಿಗೆ eighty nine thousand, two B ಜಿಗೆ sixty three thousand, three A ಜಿಗೆ sixty six thousand, three A ಆರ್ಗೆ eighty five thousand, three B ಜಿಗೆ sixty six thousand. General merit ಇದ್ದರೆ ನೋಡಿ ನಿಮಗೆ ಸ ಫಿಫ್ಟಿ ಸೆವೆನ್ ತೌಸಂಡ್ವರೆಗೂ ಸೀಟ್ ಸಿಕ್ಕಿದೆ. ಜನರಲ್ ಮೆರಿಟ್ ರೂರಲ್ ಇದ್ದರೆ ನಿಮಗೆ eighty two thousand two eighty five. S C general ನೋಡ್ಕೊಳ್ಳಿ, ಇಲ್ಲಿ two lakh seventeen thousand one forty ಸೆವೆನ್ವರೆಗೂ ಇದೆ. S C Kannada medium two lakh fifty one thousand, S C rural two lakh thirty four thousand, S T general ಬಂದು one lakh ninety two thousand, S T R ಬಂದು ಟೂ ಲ್ಯಾಕ್ ಟ್ವೆಂಟಿ ಒನ್ ತೌಸಂಡ್ವರೆಗೂ ಸಿಕ್ಕಿದೆ. K S Hegde medical academy Mangalore, ಇಲ್ಲಿ ಒನ್ ಆರ್ಗೆ ನಿಮಗೆ seventy one thousand, two A ಜಿಗೆ seventy one thousand three twenty two, two A R ನೋಡ್ಕೊಳ್ಳಿ eighty seven thousand three forty four, two B K ನೋಡೋದಾದರೆ ಇಲ್ಲಿ ninety five thousand, two B ಆರ್ಗೆ eighty two thousand, three A ಕೆಗೆ one lakh four thousand, three B ಜಿಗೆ ಫಿಫ್ಟಿ ಒನ್ ತೌಸಂಡ್, ಜನರಲ್ ಮೆರಿಟ್ಗೆ twenty nine thousand, Kannada medium ninety two thousand, rural fifty six thousand, S C G one lakh ninety eight thousand, S C R two lakh one thousand, S T G one lakh fifty six thousand, ಓಕೆನಾ? ನೆಕ್ಸ್ಟ್ಲಿ Venkataramana Gowda medical college and hospital Dakshina Kannada, ಇಲ್ಲಿ ಈ ಒಂದು ಕಾಲೇಜ್ ನೋಡ್ಕೊಳ್ಳಿ. ನೈ ಒನ್ ಜಿಗೆ ನಿಮಗೆ ninety one thousand, two A G ninety two, two R ninety seven, two B G eighty four, three A G seventy six, three B R eighty nine, G M seventy four, G M K ninety six, G M R seventy five, S C G two lakh twenty three, S C R two lakh thirty one, S T G one lakh ninety seven, S T K two lakh fifty two. ಈಗ ಈ ವರ್ಷ ಎಷ್ಟು ರ್ಯಾಂಕ್ವರೆಗೂ ಸಿಗುತ್ತೆ ಅನ್ನೋದನ್ನು ಈಗ ನೋಡ್ತಾ ಹೋಗೋಣ. ನೀವು ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ತಾ ಬನ್ನಿ. ಒನ್ ಜಿಗೆ ನಿಮಗೆ ತರ್ಟಿ ಫೋರ್ ತರ್ಟಿ ತ್ರೀ ಇದ್ದರೆ ನಿಮಗೆ ಸಿಗುತ್ತೆ. ಟೂ ಎ ಜಿಗೆ ನಿಮಗೆ ಫಾರ್ಟಿ ಫೈವ್ ಅಂತ ಕಟ್ ಆಫ್ ಇಟ್ಕೊಳ್ಳಿ. ಆ್ಯಂಡ್ ಟೂ ಬಿ ಜಿಗೆ ಇಲ್ಲಿ ಯಾವುದೇ ಸೀಟ್ಸ್ ಇಲ್ಲ. ತ್ರೀ ಎ ಜಿಗೆ ನೋಡೋದಾದರೆ ನಿಮಗೆ ಟೆನ್ ತೌಸಂಡ್ ಇಟ್ಕೊಳ್ಳಿ, ಓಕೆನಾ?
ಸೊ ಅಷ್ಟೊಂದು ವೇರಿಯೇಷನ್ಸ್ ಆಗೋದಿಲ್ಲ, but you can be in a safer zone. Three B ಜಿಗೆ ನೋಡ್ಕೊಳ್ಳಿ, ನೀವು ಸೆವೆಂಟೀನ್ ತೌಸಂಡ್ ಇಟ್ಕೊಳ್ಳಿ, you can be in a safer zone. General merit ನೋಡ್ಕೊಳ್ಳಿ, ನೈನ್ ತೌಸಂಡ್ ಇದ್ದರೆ it's fine. Okay, nine thousand eight thousand ಇದ್ದರೆ definitely you can get here. And ನೋಡ್ಕೊಳ್ಳಿ, ಎಸ್ ಸಿ ಜಿ ನಿಮಗೆ ಒನ್ ಲ್ಯಾಕ್ ಫಿಫ್ಟಿ ತೌಸಂಡ್ ಇಟ್ಕೊಳ್ಳಿ, S T general one lakh twenty five thousand ಇಟ್ಕೊಳ್ಳಿ, you will get it. Yenepoya medical college one ಜಿಗೆ ನಿಮಗೆ ಸಿಕ್ಸ್ಟಿ ತ್ರೀ ತೌಸಂಡ್ ಇಟ್ಕೊಳ್ಳಿ, ಟೂ ಎ ಜಿಗೆ ಏಯ್ಟಿ ಫೈವ್ ತೌಸಂಡ್ ಇಟ್ಕೊಳ್ಳಿ, ಓಕೆನಾ. ಟೂ ಬಿ ಜಿಗೆ sixty one thousand is okay. Three A ಜಿಗೆ ನಿಮಗೆ sixty five to sixty four ಇದ್ದರೆ definitely will get here. And three B G sixty five or sixty four same case. General merit ನೋಡ್ಕೊಳ್ಳಿ, ಇಲ್ಲಿ ಫಿಫ್ಟಿ ಫೈವ್ ತೌಸಂಡ್ ಅಂತ ಇಟ್ಕೊಳ್ಳಿ. S C general two lakh fifteen thousand is fine. S T general one lakh ninety thousand is fine. K S Hegde one ಜಿಗೆ ಇಲ್ಲ. ಟೂ ಎ ಜಿಗೆ ನೀವು ನೋಡೋದಾದರೆ seventy thousand sixty nine thousand ಇಟ್ಕೊಳ್ಬೋದು. ಆ್ಯಂಡ್ ಟೂ ಬಿ ಜಿ ಇಲ್ಲಿ ಯಾವುದೂ ಇಲ್ಲ. ಆ್ಯಂಡ್ ತ್ರೀ ಇ ಜಿನೂ no no here. And three B G ನೋಡಿ ಇಲ್ಲಿ fifty thousand or forty nine thousand ಇಟ್ಕೊಳ್ಳಿ. ಜನರಲ್ ಮೆರಿಟ್ ನೋಡ್ಕೊಳ್ಳಿ, ಇಲ್ಲಿ ಟ್ವೆಂಟಿ ಸೆವೆನ್ ತೌಸಂಡ್ವರೆಗೂ ನೀವು ಇಲ್ಲಿ ಸಿಗುವ ಚಾನ್ಸಸ್ ಇದೆ. S C general same case one lakh ninety five thousand and S T general one lakh fifty thousand. Venkataramana Gowda medical college and hospital ಇಲ್ಲಿ ಒನ್ ಜಿಗೆ ನೀವು ನೈಂಟಿ ತೌಸಂಡ್ ಇಟ್ಕೊಳ್ಬೋದು, ninety thousand or eighty nine thousand ಆ ರೇಂಜಲ್ಲಿ. And two A G ninety thousand, two B G eighty thousand ಅಂತ ಇಟ್ಕೊಳ್ಳಿ. ತ್ರೀ ಎ ಜಿಗೆ ನಿಮಗೆ seventy five thousand to seventy four thousand ಬರ್ಬೋದು. ಜನರಲ್ ಮೆರಿಟ್ ನೋಡೋದಾದರೆ ನಿಮಗೆ ಇಲ್ಲಿ ಸೆವೆಂಟಿ ತ್ರೀ ತೌಸಂಡ್ ಅಂತ ಇಟ್ಕೊಳ್ಳಿ, ಓಕೆನಾ. S C general two lakh twenty thousand ಅಂತ ಇಟ್ಕೊಳ್ಳಿ. S T general one lakh ninety five thousand ಅಂತ ಇಟ್ಕೊಳ್ಳಿ. ನೋಡಿ, ನಾನು ಹೇಳಿರೋದೆಲ್ಲ ಜಸ್ಟ್ ಫಾರ್ the prediction, ಓಕೆನಾ. ಇದು ಹಂಡ್ರೆಡ್ ಪರ್ಸೆಂಟ್ ಇರಲ್ಲ ಅಂತ ನಾನೇ ಹೇಳ್ತಿದ್ದೀನಿ ನಿಮಗೆ, ಓಕೆ. ಜಸ್ಟ್ ನಿಮಗೆ ಸೇಫರ್ ಸೈಡಲ್ಲಿ ಬೇಕಂದರೆ ಇದನ್ನ ಹಾಕ್ಕೊಳ್ಳಿ. ನಿಮ್ಮ ಬಾರ್ಡರ್ ರೇಂಜಲ್ಲಿ ನಿಮ್ಮ ಮಾರ್ಕ್ಸ್ ಏನಾದರೂ ಇದ್ದರೆ ನೀವು ಪ್ಲ್ಯಾನ್ ಬಿನ ಈಗಲಿಂದಾನೇ ಸ್ಟಾರ್ಟ್ ಮಾಡಿ ಪ್ಲ್ಯಾನ್ ಮಾಡೋಕ್ಕೆ, ಓಕೆನಾ. ಆಮೇಲೆ ಕೊನೆಗೆ ಸೀಟ್ ಸಿಕ್ ಸಿಕ್ಕಿಲ್ಲ ಅಂದರೆ ಆಮೇಲೆ ವರಿ ಮಾಡೋ ಬದಲು ಈಗಲಿಂದನೇ ಪ್ಲ್ಯಾನ್ ಬಿ ಬಗ್ಗೆ ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಏನು ಡ್ರಾಪ್ ತೊಗೊಳ್ಬೇಕಾ ಇಲ್ವಾ, ಅಥವಾ ಬೇರೆ ಕೋರ್ಸ್ಗೆ ಜಾಯ್ನ್ ಆಗ್ತೀರಾ ಅಂತ ಎಲ್ಲ ಈಗಲಿಂದನೇ ಡಿಸೈಡ್ ಮಾಡಿಕೊಂಡ್ರೆ ನಿಮಗೆ ಆಮೇಲೆ ತುಂಬ ಟೆನ್ಷನ್ ಆಗೋದಿಲ್ಲ. ಎಸ್ಪೆಷಲಿ ಬಾರ್ಡರ್ ಲೈನಲ್ಲಿರೋರಿಗೆ ನಾನು ಹೇಳ್ತಾ ಇದ್ದೀನಿ, ಓಕೆನಾ. ನಿಮಗೆ ರೂರಲ್ ಕನ್ನಡ ಮೀಡಿಯಮ್ ಅಂತಹ ಏನಾದರೂ ರಿಸರ್ವೇಷನ್ ಇದ್ದರೆ ನಿಮಗೆ plus two thousand or three thousand five thousand ಕೂಡ ಹಾಕ್ಕೊಳ್ಬಹುದು. ಕೆಲವೊಂದು ಕೇಸಲ್ಲಿ ಆ ಥರ ಆಗೋ ಚಾನ್ಸಸ್ ಇದೆ, ಓಕೆನಾ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, so that I can clear your doubts. Thank you.